ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ. ನಾನು ವಿನುತಾ ಬಳ್ಳಾರಿ. ನೂತನ ಸ್ಮಾರ್ಟ್ ಕ್ಲಾಸ್ಗೆ ಚಾಲನೆ. ಗದಗ ಜಿಲ್ಲೆಯ ಕಲ್ಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆರಂಭಗೊಂಡ ನೂತನ ಸ್ಮಾರ್ಟ್ ಕ್ಲಾಸ್ಗೆ ಧಾರವಾಡ ಮೂಲದ ಶಿಕ್ಷಣ ಪ್ರೇಮಿ ಪ್ರಕಾಶ್ ಭಟ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲೇ ಉತ್ತಮ ಶಿಕ್ಷಣವನ್ನು ನೀಡಬೇಕು. ಇದು ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಇದ್ದಂತೆ. ಇದಕ್ಕೆ ಸ್ಮಾರ್ಟ್ ಕ್ಲಾಸ್ ಪಾಠ ನೆರವಾಗಲಿದೆ. ಅಲ್ಲದೆ ಸ್ಮಾರ್ಟ್ ಕ್ಲಾಸ್ನಿಂದ ಶಿಕ್ಷಕರು ಮಾಡುವ ಪಾಠ ಮಕ್ಕಳಿಗೆ ಪರಿಣಾಮಕಾರಿಯಾಗಿ ಮನದಟ್ಟು ಆಗಲಿದೆ. ಜೊತೆಗೆ ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ಗಳು ಆರಂಭಗೊಂಡರೆ ಶಾಲೆಯ ಹಾಜರಾತಿ ಪ್ರಮಾಣವೂ ಹೆಚ್ಚಾಗಲಿದೆ ಎಂದರು. ಇದೇ ವೇಳೆ ಶಾಲೆಗೆ ಸುಮಾರು ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಮೌಲ್ಯದ ಸ್ಮಾರ್ಟ್ ಬೋರ್ಡ್ ಹಾಗೂ ಮಕ್ಕಳಿಗೆ ಬ್ಯಾಗ್, ನೋಟ್ಬುಕ್ ಕೊಡುಗೆಯಾಗಿ ನೀಡಿದ ಶಿಕ್ಷಣ ಪ್ರೇಮಿ ಪ್ರಕಾಶ್ ಭಟ್ ಅವರನ್ನ ಎಸ್ಡಿಎಂಸಿ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದರು.
ಏನ್ರ ಇದು ಕನ್ನಡದಲ್ಲಿ?
ಅದರ ಜೊತೆಗೆ ಅವರಿಂದಲೇ ನಾವು ಏನು ಮಾಡ್ಬೇಕಾಗೈತಿ ಅಂತಂದ್ರೆ ಉದ್ಘಾಟನೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಸನ್ಮಾನ್ಯ ಸನ್ಮಾನ್ಯ ಶ್ರೀಯುತ ಪ್ರಕಾಶ್ ಭಟ್ ಸರ್ ಅವರ ಒಂದು ಅಮೃತ ಹಸ್ತದಿಂದ, ಗ್ರಾಮದ ಹಿರಿಯ ನಾಯಕನ ಶ್ರೀಯುತ ಹಿರೇಮನಿ ಆ, ಸಹಕಾರದಿಂದ ಈ ಒಂದು ಆ, ಏನು ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಆ ಒಂದು ಸ್ಮಾರ್ಟ್ ಬೋರ್ಡನ್ನು ಉದ್ಘಾಟನೆ ಮಾಡಬೇಕನ್ನೋ ಆ, ವಿಘ್ನ ವಿನಾಶಕನಲ್ಲಿ ಮನದಾಳದಲ್ಲಿ ನೆನೆಸಿ, ಪ್ರಸ್ತುತ ಒಂದು ಚಿರಸ್ಮರಣೀಯ ದಿನ. ನಮ್ಮ ಶಾಲೆಯ ಒಂದು ತಾಂತ್ರಿಕತೆಯಲ್ಲಿ ಉತ್ತುಂಗತ ಒಂದು ಆ, ಏನು ಆ, ನಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ ಬಹಳ ಅನುಕೂಲವಾಗಿ.